ಅಮ್ಮ. ಸೊ ಫ್ರೆಂಡ್ಸ್, ಸುಸ್ತಾಗೈತ, ನಾನು ನೈಟ್ ಜರ್ನಿ ಮಾಡಿದೆ, ಹಾಗಾಗಿ ಪೂರ್ತಿ ವೀಡಿಯೋನ ಮಾಡಿಲ್ಲ. ಇವತ್ತು ನಾನು ಎಲ್ಲಿ ಬಂದೀನಂದರೆ ಸೊ ಗುಲ್ಬರ್ಗಕ್ಕೆ ಬಂದೀನಿ. ಜಸ್ಟ್ ನಾನು ಈಗ ತಾನೇ ರೆಸ್ಟ್ ಮಾಡಕತ್ತೀನಿ ನೋಡ್ರಿ. ಇಲ್ಲೇ ಇದೆ, ಇನ್ನು ಬ್ಯಾಗ್ ಇಲ್ಲೇ ಇದೆ, ನನ್ನ ಮಗಳಲ್ಲೇ ಊಟ ಮಾಡ್ಲಿಕತ್ತಾಳ. ಸೊ ನಾನು ಬಂದೀನಿ, ಸ್ವಲ್ಪ ಊಟ ಮಾಡಿದೆ. ರಾತ್ರಿ ಹತ್ತು ಗಂಟೆ ಆಯಿತು. ಸೊ ನಮ್ಮೂರಿಂದ ಇಲ್ಲಿ ಬರೋಕ್ಕೆ ಒಂದು ಫೋರ್ ಅವರ್ಸ್ ಜರ್ನಿ ಇದೆ, ಫೋರ್ ಅವರ್ಸು. ಸ್ವಲ್ಪ ಸಾಕಾಗೋಯ್ತು. ಬಸ್ ಇಷ್ಟು ರಶ್ ಇತ್ತು, ಅದ್ರಾಗ ನೈಟ್ ಜರ್ನಿ ಇತ್ತಲ್ಲ ಅಂತೇಳಿ ನಾನು ವೀಡಿಯೋಸ್ ಮಾಡಿಲ್ಲ. ಸೊ ಸರ್ಪ್ರೈಸ್, ಬೆಳಗ್ಗೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸ್ವಲ್ಪ ನೆಗಡಿ ಬೇರೆ ಬಂದದೆ. So okay, good night, good morning.
ಇನ್ನೂ ಒಂದು.
ಮುಂಜಾನೆ ಆಯಿತು, ನಾವು ಚಹಾ ಕುಡಿಯಕತ್ತೀವಿ ಇಲ್ಲಿ ನೋಡ್ರಿ.
ಹಾಂ, ಇನ್ನೂ ಒಂದು
ಪೀಸ್ ಲಿಲ್ಲಿ ಫ್ಲವರ್. ಆಮೇಲೆ ಇಲ್ಲೊಂದು ಅಮರ್ಲೆಸ್ ಲಿಲ್ಲಿ ಆಗೈತೆ ನೋಡ್ರಿ. ಒಂದು ಸ್ಟಿಕ್ಕಿಗೆ ನಾಲ್ಕು ಹೂವು.
ಮಸ್ತಾಗ್ಯದ.
ಇದು ರೆಡ್ ಕಲರ್.
ಇವೆಲ್ಲ ನೋಡ್ರಿ, ತಗೊಳ್ಳಿ, ಇವೆಲ್ಲ ತಗೊಳ್ಳಿ.
ಇವತ್ತು ನಾನು ಗಿಡ ತಂದಿನಲ್ಲ, ಆ ಗಿಡನ ತೆಗಿತೀನಿ ಈಗ. ನಮ್ಮ ಡ್ಯಾಡಿ ಚಹಾ ಕುಡಿತಾನೆ ಇಲ್ಲಿ, ಪೇಪರ್ ಓದ್ತಾನ.
ಅವು ಬಿಡ ತೆಗೆದು ಹಚ್ಚ ಹಚ್ಚುವೆ ಅವ ಕುಡ್ಡರೇವ ಏನು ಮಾಡ ಅವು ತಂದಿ ನೀ ತಂದು ಹಂಗೆ ಇಡದೆ ಜರ ಹಚ್ಚಮ್ಮ.
ಯಾವ? ಹಾಂ ಹಾಂ ಸಣ್ಣ ಸಣ್ಣ ಪಾಟ್ ತಡಿ ಈಗ ತೆಗಿಯಮ್ಮ. ಸೊ ರಾತ್ರಿ ಗಿಡದ ಇಷ್ಟೆಲ್ಲ ತೊಗೊಂಬಂದೆ ನಾ ಒಂದೊಂದೇ. ಭಾರಿ ವಜ್ಜೆ ಆಗಿತ್ತು ಮಮ್ಮಿ ಬರೋ ಟೈಮಿಗೆ.
ಹ್ಞೂ, ಮತ್ತು ಅದು ಹಂಗಾಗಲಕ್ಕಿದ ಅವತ್ತೇ ನಾನೇ ತರ್ಬೇಕಂದ.
ನೀ ಇದು ಕೇಳಿದ್ದಲ್ಲ, ಅದನ್ನ ಚಂದದ ಚಂದದ ಅಂದಿದ್ದಲ್ಲ, ಅದಕ್ಕೆ ತೊಗೊಂಬಂದೆ.
ಹಾಂ, ಅವತ್ತೇ ತರ್ಬೇಕಂದಿತ್ತು. ಅದೇ ನಾ ಅವತ್ತೇ ತರ್ಬೇಕಂದಿದ್ದ ನಾ.
ದೊಡ್ಡ ತರ್ಬೇಕಂದ ಸಾಕು ಬಿಡವ ಅಂದ್ಬಿಟ್ಟೆ.
ಸಾಕು ಬಿಡು. ಇದೊಂದು ಹಚ್ಬೇಕು, ಕುಂಡಗಳು ತರ್ಬೇಕಂದಿತ್ತು.
ಅವ್ರು ಇಬ್ಬರು ಬರ್ತಾವೆ ಗಂಗರು ಹೆಸ್ರು ಇಂಥ ಅವ್ರ ಹೆಸ್ರು ನಮ್ಮಲ್ಲಿ.
ಹಾಂ, ಇದು ಅಂತಂದೆ ನಾ.
ಇದು ಇದು ಬೇರೆ ಮುರಿತಾಳೆ, ಮುರಿತ ಕಲ್ಲಕ.
ಏ ಕಲರ್ ಬೇರೆ ಅದ, ಹೌದಿಲ್ಲ ಮಮ್ಮಿ? ಕಲರ್ ಬೇರೆ ಅದ. ಹಾಂ, ಮುರಿತು, ಒಂದೆಲ್ಲಿ ಮುರಿತು, ಹೋಲ್ ಬಿಡು. ಇದು ಮನೆಗಿಡು, ಚಂದ ಇರ್ತದ.
ಏನು ಗೌತಮ ಬುದ್ಧನ ಮೂರ್ತಿ ಅದ.
ಹಾಂ
ಅಲ್ಲಿಡು. ಹಿಂಗೆ ಚಂದ ಮನೆಗಿಟ್ರೆ
ಹ್ಞೂ,
ಹಾಂ, ಅಂದ್ರೆ ಪೂರ ಮನೆಗೆ ಇಡಬೇಡ, ಸ್ವಲ್ಪ ಮನೆಗೆ.
ಸ್ವಲ್ಪ ಬಿಸಿಲು. ಹಾಂ,
ಹಾಂ, ಇತ್ತ ಇದು
ಇಲ್ಲಿ ಹೊರಗೆ ಇದು, ಇಲ್ಲಿ ಹೊರಗೆ ಇಡು ಸ್ಟೂಲ್ ಮ್ಯಾಗ.
ತೋಲಿ.
ಎತ್ತಿ ಸರ್ ಇದು.
ಇದು ಕಡಿತೇವೆ ಹೆಸರು ಮತ್ತೆ.
ಹಾಂ,
ಇದು ಅಂತದ, ಇದು ಏನು ಹೂವಾಗಲ್ಲ ಇಟ್ಟೆ ಕದ್ರ ಬಿಡು.
ಇದು ಇಷ್ಟೇ. ಹಾಂ, ನಿಂಗೆ ಹೂವಾಗ ಹೋಗ್ಬೇಕೇನೆಲ್ಲ ಬರೇ ಇದು ಇಂಥದ್ದು ಹೂವು ಗಿಡ ಬೇಕು ನಿಂಗೆ ಬರೇ.
ಹ್ಞೂ, ಕದ ಎಷ್ಟು ಚಂದಾಗ್ಯದ ಅದಕ್ಕೆ ನೋಡ್ರಿ, ಖುಷಿ ಆಗ್ಯದ. ಹ್ಞೂ, ಖುಷಿ ಆಗ್ಯದ ನೋಡು ಹೂವು.
ಅಂಥ ಗಡ್ಡಿಗಳು ಕಲರ್ ಕಲರ್ ಅವ ತಡಿ ತರ್ತೀನಿ ಮಮ್ಮಿ.
ಇದು ನಾನ
ಇನ್ನಾಗ ಬೇರೆ ಬೇರೆ ಕಲರ್ ಅವ ತರ್ತೀನಿ ತರ್ತೀನಿ
ಹಾಂ ನಾನು ಅಯ್ಯ ಎಲಿ ಅಲ್ಲ,
ನೋಡಿ. ನಮ್ಮ ಮಮ್ಮಿಗೆ ಬರೇ ಹೂವಾಗ ಗಿಡ ಬೇಕಂತ, ಇಂಥವು ಗಿಡನೇ ಬೇಡಂತ.
ಎಲಿ ಒಡೆಯವಲ್ಲ.
ಹಾಂ,
ನಾನು ಆಮೇಲೆ ನೋಡಿದ್ರೆ ಒಂದು ಉದ್ದ ಕಂಬ ಬಂದದ.
ಅಯ್ಯೋ, ಇದು ಬರತನ ಪಾಟ್ ನೋಡಿ ಹೆಂಗೆ ಡೊಂಕ್ ಆಗ್ಯದ
ಹಾಂ, ಬ ಡೊಂಕತ್ ಕಂಬ ಬಂದದ. ಹೂವು ಬಿಡಕ್ಕಂತದ ಅದಕ್ಕಂತ ಮಾತಾಡ್ತಾರೆ ಬಿಟ್ರೆ ನೀರು ಹಾಕೋದ ಹೂವನೇ ಆಗಿತ್ತು. ಹೂವು ಎರಡು ಚಂದ ಆಗದ ತಳ ಬೀಳ್ತಿಲ್ಲ ಇಲ್ಲ.
ನೋಡಿ. ಇಷ್ಟು ಕಟ್ಟಿಂಗ್ ತಂದೀನಿ.
ಹಾಂ, ಹಚ್ಚ.
ಇದು ಚಂದ ಸಿಗಕತ್ತಿತ್ತು.
ಹ್ಞೂ,
ಇದು ಇದ್ರಾಗ ಇರಲಿ ನಾ ಸ್ವಲ್ಪ ದಿವ್ಸ.
ಇರ್ಲಕ್ ಬಿಡು.
ಹ್ಞೂ, ಇದಕ್ಕೆ ಒಂದು ಸ್ವಲ್ಪ ಏನಾರ ಅದು ಇದು ಹಾಕು ಅವಾಗ ಅವಾಗ.
ಹ್ಞೂ, ಅದೇನಿಲ್ಲ.
ಹ್ಞೂ, ಕೋಕೋ ಪೀಟ್ನಾಗ ಅದ, ಎಷ್ಟು ಹಳ್ಳಗದ ನೋಡಿದು, ಪೂರ ಕೋಕೋ ಪೀಟ್ನಾಗ ಅದ.
ಹಾಂ ಹಾಂ, ಅಲ್ವೇರ ಅಲ್ವೇರ ಜೆಲ್, ಅಲ್ವೇರ ರುಬ್ಬದ್ ಹಾಕದ್ ನೋಡು ಎಲ್ಲ ಗಿಡಗಳು.
ಹ್ಞೂ, ನೋಡ್ರಿ, ನಮ್ಮ ಮಮ್ಮಿ ಅಲ್ವೇರ ಗಿಡ ರುಬ್ಬಿ ರುಬ್ಬಿ ಹಾಕ್ಯಾಳಂತ, ಅದಕ್ಕೆ ಎಲ್ಲ ಹೂವು ಬಂದಾವಂತ.
ಹ್ಞೂ, ಚೆನ್ನಾಗಿ. ಹ್ಞೂ, ಅದಕ್ಕೆ ಅದಕ್ಕೆ ಅದೇ ಬಂತು ಹೂವನ.
ಹಾಂ, ಪೀಸ್ ಲಿಲ್ಲಿ ಎಷ್ಟು ದಿವ್ಸದ ಹೂವು ಬರ್ಲಾಗಿತ್ತು ಆ್ಯಕ್ಚುಲಿ ಇದು.
ಇಲ್ಲಿ ತೆನಿ ಇದ್ದಂಗದ ಒಳಗೆ.
ಹಾಂ,
ಹ್ಞೂ,
ತೆನಿ ಅದ.
ಇದು ಹೂವು ರೆಡಿ. ಇದು ಹೂವು, ಇದು ಮೇನ್.
ಹೌದಾ?
ಹ್ಞೂ, ಇದು ಹೂವು, ಇದು ಇದು ಅದರದ್ದು ಕವರ್.
ಅದು ಕವರ್.
ಅಲ್ವೇರ ಹಾಕಿದ್ಕೆ ಚಂದ ಅದ ಎಲ್ಲ ಗಿಡ.
ಇದು ಗಿಡ ನೋಡಿ ನೀವು, ಸ್ವಲ್ಪ ಬಿಸಿಲು ಗಿಡ ಇನ್ನೊಂದು ಸ್ವಲ್ಪ ಚಂದ ಖುಷಿ ಆಗ್ತದೆ.
ಇದು ಬಿಸಿಲು ಹತ್ತಬಾರ್ದು ಅದಕ್ಕೆ ಅಂಜಾರ ಕಮ್ಮಿ ಬಿಸಿಲು ಪಿಂಟಿ ಬನ್ನಾಗದ ಹೆಂಗ.
ಹ್ಞೂ ಇದಕ್ಕೆ ಮಮ್ಮಿ ಮಮ್ಮಿ ಇಲ್ಲ, ಸ್ವಲ್ಪ ಕೆಳಗಿಡ್ತೀನಿ. ಮಮ್ಮಿ ಬಾಯ್. ಪಾಸ್ ಮಾಡಿದ್ವಿ.
ಎಲ್ಲಿ? ಹ್ಞೂ
ಎಷ್ಟು ಚಂದ ಬೆಳೆದ ನೋಡ್ರಿ ಫ್ರೆಂಡ್ಸ್ ಇದು.
ಹ್ಞೂ
ಆಮೇಲೆ ಇದ್ರೊಳಗೆಲ್ಲ ಫ್ಲವರ್ಸ್ ಬಂದದ ನೋಡಿದ,
ಹ್ಞೂ ಅಲ್ಲಿ ಮ್ಯಾಲೆ ಚೊಕ್ಕದ ನೋಡಿದಿಲ್ಲ, ಮ್ಯಾಲೆ ಹಚ್ಚಿ ನೋಡಿ, ಮ್ಯಾಗ ಹಚ್ಚಿಟ್ಟಿದ್ದಕ್ಕ.
ಹ್ಞೂ
ಫ್ಲವರ್ಸ್ ಫ್ಲವರ್ಸ್ ಎಲ್ಲ ಬಂದದ ನೋಡಿ.
ಹ್ಞೂ ಜಗ್ಗಿ ಬಂದ ಅಲ್ಲಿ ಮ್ಯಾಲೆ ಹಚ್ಚಿದ್, ಇದು ಮ್ಯಾಗ ಇಟ್ಟಿದೆ ಆ್ಯಕ್ಚುಲಿ ಇದು.
ಹ್ಞೂ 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 ಹ್ಞೂ
ಈಗ ತೊಗೊಂಬಂದಿನಿ.
ಸ್ವಲ್ಪ ನೀರು ಹಾಕಿ, ನೀರು ಒಣಗ್ಯದ.
ಹ್ಞೂ
ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚು, ಇಲ್ಲಾಂದ್ರೆ ಜಲ್ದಿ ಮುರ್ಕೊಂಬಿಡುತ್ತೆ.
ಮ್ಯಾಗ ಹಚ್ಚಿಟ್ಟದ, ಈಗ ತಂದಿನ ಮ್ಯಾಗ
ಹ್ಞೂ ಆಯ್ತು, ಬಂದ್ ಮಾಡಿ. ಚಲೋ ಎಷ್ಟು.
ಹಾಂ, ಪಾಸ್ ಮಾಡಿ ಸ್ವಲ್ಪ.
ನೀ ಯಾರು ಕೊಡ್ತೀನಿ ಕೊಡ್ತೀನಿ ಕೊಡು.
ಇದು ಹಾಕಕ್ಕೆ ಬರಲ್ಲ ಮಮ್ಮಿ,
ಬರಲ್ಲ ಮತ್ತೆ ತೆಗದ್ಯಾಕ ನೀ ತೆಗದ್ಯಾಕ ನೀ?
ಐತಿನ ತೆಗೆದ
ಹ್ಞೂ ಮತ್ತೆ ಬರಲ್ಲ ಅಂದಕ್ಕಿ ತೆಗೆದು ಇವಾಗ ಬೀಳ್ತದ. ಆಯ್ತು ನೋಡಿದ್ವಿ, ಬಿಡು ಬಿಡು, ಬ್ಯಾಡ ಬಿಡು ಸುಮ್ಮ ಸುಮ್ಮ ಬ್ಯಾಡ ಬಿಡು ಸುಮ್ಮ ಪ್ಲೀಸ್ ಬೇಡ, ಬರಲ್ಲ ಸುಮ್ಮ ಬರಲ್ಲ ಸುಮ್ಮ ಹೇಳೋದು ಕೇಳ ಸುಮ್ಮ ಬೇಡ ಇದು ಬೇಡ ಬೇಡ ಆಗಲ್ಲ ಅದು ನೀವು ಬೀಳ್ತೀರ ನೋಡೋದು ಹೋಗ್ತಾರೆ ಹಿಂಗೆ ಹೇಳ್ತೀನಿ
ಇಲ್ಲ ಹೊಡೆ ಮಮ್ಮಿ, ನೀ ಸುಮ್ಮನೆ ಸುಮ್ಮನೆ ಇರು ಮಮ್ಮಿ. ಈ ಬಜ್ಜಿಸ್ತಲೇ ನೀ ಸುಮ್ಮನೆ ಎಲ್ಲ ಹಾಕ ಹೊಡಿತದಲ್ಲ ಎಲ್ಲ. ಯಾವತ್ತು ಹೊಸ ತಂದು ಕೊಡ್ತೀನಿ, ಏನು ಸುದ್ದಿ ಬಾಬಡ.
ಹ್ಞೂ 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 ಬಂದ್.
ಈಗ ಬರ್ಲಿ ಬರ್ಲಿ ಬರಂತ ಹಚ್ಚಿಸ್ತಿಲ್ಲ ನೀ, ಮತ್ತೆ ಅದು ತಿರುಗ್ತದೆ, ಏನು ಮಾಡೋಕ್ಕಾಗಲ್ಲ.
ನೋಡ ಮತ್ತೆ ಹಿಂಗೆ ಆಯ್ತಲ್ಲ ಅದು. ತಿರ್ಗ ತಿರ್ಗಲ್ಲ ಅದು. ಅದು ನೀವು ಹಾಕಳೆ ಹಿಂಗೆ ಹಾಕಾಯ್ತು.
ಇಲ್ಲೇ ಕರೆಕ್ಟ್ ಬಿಡು ಹಾಗೆ.
ಹಾಂ, ಆಯ್ತಾ?
ಹಾಂ ಹಾಂ
ಹ್ಞೂ
ಹಾಂ,
ಹ್ಞೂ ಒಂದು ಜರ ಈ ಕಡೆ ಇದು ಇಲ್ಲಿತ್ತು, ನಾನೇ ಮತ್ತೆ ಎರಡು ದಿನ ತೆಗೆದಿಟ್ಟಿದ್ದೆ, ಅಲ್ಲಿ ತೆಗೆದು ಕರೆಸಿದ್ದು.
ಹ್ಞೂ ಚಲೋ ಮಾಡಿ.
ಚಲೋ ಆಯ್ತಾ?
ಹ್ಞೂ
ಹ್ಞೂ.
ಹ್ಞೂ, ಮತ್ತೆ ಯಾವ್ದು ಸಿಗಿಸ್ಬೇಕಂದ್ರೆ ಫ್ರೆಂಡ್ಸ್, ಮೊನ್ನೆ ಇರ್ಕಲ್ಗೆ ಹೋಗಿ ತಂದಿದ್ದ ಸೀರೆಗಳು ಯಾವ್ಯಾವ ಅಂತ ತೋರಿಸಿರ್ಲಿಲ್ಲ, ಬರೀ ಇರ್ಕಲ್ಗೆ ಹೋಗಿದ್ದು ಅಷ್ಟೇ ನಿಮಗೆ ಹೇಳಿದ್ವಲ್ಲ. ಸೊ ಇದು ಇರ್ಕಲ್ಗೆ ಹೋಗಿ ತಂದಿರ ಅಷ್ಟು ನನ್ನ ಸೀರೆಗಳು. ಹೆಂಗೊಮ್ಮೆ ಸೀರೆ?
ಹ್ಞೂ ಜರ ಗುಣ ಕಾಣ್ತದೆ ಹಳದಿ ಅದ.
ಹಾಂ, ಇದೇ ಕಾಟನ್ ಸೀರೆ ಅಂದಲ್ಲ, ಇದೆ ಕಾಟನ್ ಸೀರೆ ಅಂದ.
ಹ್ಞೂ ಹ್ಞೂ ಅದೇ ಹ್ಞೂ ಅದೇ ನೋಡ್ದಕ್ಕ ಅಂದ ಅವಾಗೆ ನೋಡಿದ್ನಲ್ಲ
ಹ್ಞೂ,
ಚಂದ ಎಲ್ಲ ಅಂತ ಇದ್ದಿದ್ರೆ ನಮ್ಗೆ ಎಲ್ಲಿಗಾರ ಹೋದ್ರೆ ಮತ್ತೆ ಗಿದ್ದರೆ ಉಟ್ಕೋತೀನಿ.
ಚೆಕ್ಸ್ ಚೆಕ್ಸ್ ಇಲ್ಲ ನಿಮ್ಮಲ್ಲಿ
ಹ್ಞೂ ಹ್ಞೂ ಹ್ಞೂ
ನೋಡಿ.
ಹ್ಞೂ ಇದು ಅಲ್ಲ ನೋಡಿದಲ್ಲ ಬಿಡು, ಅಲ್ಲೇ ನೋಡಿದ ಇದು ಸತ್ತು ಅದು ಆರು ಕಂಡದಕ್ಕ ಇದು.
ಹ್ಞೂ, ಅದ್ರಾಗ ಇಲ್ಲಿ ಲೈಟ್ ಅದ.
ಹ್ಞೂ ಇಲ್ಲ ಒಂದು ಜರ ಬ್ಯಾರೆನೇ ಕಂಡಿತ್ತು ಕಲರ್, ಅದಕ್ಕೆ ವಿಡಿಯೋ ಕಾಲ್ದಾಗ.
ಯಾಕೆ ಇದು ಕಲರ್ ಚಂದಿಲ್ಲ? ಚಂದದ, ಪ್ಯಾರೆಟ್ ಗ್ರೀನ್ ಅದು.
ಹ್ಞೂ ರೊಕ್ಕ ಕೊಡ್ತೀನಿ ಅವ್ವ ನಿನಗೆ.
ರೊಕ್ಕ ಬೇಡ, ಏನು ಬೇಡ.
ರೊಕ್ಕ ಕೊಡ್ತೀನಿ ಸುಮ್ಮನೆ. ಇವು ಯಾವ್ದು ಬೇಡ ನನಗೆ.
ಹಾಂ, ಇದಕ್ಕೊಂದು ಕಾಟನ್ ಅಂತ ನೋಡಿ, ಇದೊಂದು ಕಾಟನ್ ಅಂತ.
ಇವು ಯಾವ್ದು ಬೇಡ ವೆಜ್ಜ ನಮ್ಮ ಸೀರೆ. ಕಾಟನ್ ಅಂತ.
ಹಾಂ ನೋಡಿ,
ಹ್ಞೂ ಹ್ಞೂ ಕಾಟನ್ ಥರ ಇದು
ನಾ ಈಗ ಏನಾರ ಬರಲ್ ಪೂಜೆ ಅವೇನಾರ ಮಾಡೋದಂದ್ರೆ ಇವೇ ಒಂದೊಂದು ಇಟ್ಕೊಂಡು ಇವೇ ಉಟ್ಕೊಂಡ್ಬಿಡ್ತೀನಿ.
ಹ್ಞೂ
ಹಾಂ
ಬರಲ್ ಪೂಜೆಗೆ ಯಾಕಂದ್ರೆ ನೀ ಮಾಡಿದ್ರೆ ನಾನು ತರ್ತೀನಿ. ಸುಮ್ಮನೆ ಇಟ್ಕೋ, ರೊಕ್ಕ ತಗೋ, ರೊಕ್ಕ ಕೊಡ್ತೀನಿ.
ಬೇಡ,
ಹ್ಞೂ ಆಯ್ತು ಬಿ, ಇಟ್ಕೋ, ರೊಕ್ಕ ಕೊಡ್ತೀನಿ. ಬರಲ್ ಪೂಜೆ ಯಾವಾಗ ಮಾಡ್ತೀನಿ ಏನಕತ್ತಿ?
ನೋಡಮ್ಮ ಮಾಡಮ್ಮ. ಹಾಂ ಅದೇ ನೋಡು,
ಈಗ ಮಾಡ್ತಿ, ಆಮೇಲೆ ಮಾಡಟಿ. ಹಾಂ ಓಕೆ. ಹ್ಞೂ ಇದೇನು ಹಾಫ್ ಆ್ಯಂಡ್ ಹಾಫಾ?
ಇರಲಿ. ಹಾಂ ಹಾಫ್ ಆ್ಯಂಡ್ ಹಾಫ್ ಅಲ್ಲ, ನೀಲಿಗಿನಾಗ ಅಷ್ಟೇ ಇದು ಬರ್ತದೆ.
ಹಾಫ್ ಆ್ಯಂಡ್ ಹಾಫಾ? ಹಾಂ ಹಾಂ ಕರೆ ಕರೆ ಅದಕ್ಕೆ ಅದು ಹಾಫ್ ಆ್ಯಂಡ್ ಹಾಫ್.
ಹಾಂ ಹಾಂ ಹಾಫ್ ಇಲ್ಲ, ಬರೀ ನೀಲಿಗೆ ಅಷ್ಟೇ, ಈ ಕಡೆ ಈ ಕಡೆ.
ಹಾಫ್ ಅಲ್ಲ, ಅದೇ ಅದು ನೀಲ್ಕಂಬ. ಕರೆ ಕರೆ ಅದಕ್ಕೆ ಹಾಫ್ ಆ್ಯಂಡ್ ಹಾಫ್ ಮ್ಯಾಲೆ ತಳಗ ಬರ್ತದಲ್ಲ ಅದು ನನಗೆ ಅದು ಅಲ್ಲಿಗೆ ಬರಲ್ಲ.
ಹಾಂ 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 ಆಯ್ತು ಅಷ್ಟೇ.
ಹ್ಞೂ ಹ್ಞೂ
ಪಾಟ್ಲಿ ಪಲ್ಲು. ಹಾಂ ಇದು ಕಲರ್ ಚಲೋ ಅದ, ಇಟ್ಕೋತಿದ್ದು.
ನೋಡು, ನೀನೇ ಇಟ್ಕೊ.
ಹಾಂ
ನನಗೇನು ಸೀರೆ ಬೇಡ, ನಾ ಏನು ಜಾಸ್ತಿ ಉಟ್ಕೊಳ್ಳೋದಿಲ್ಲ. ಆ ಪಿನ್ ಹಚ್ಚಕ್ಕೆ ಬರಲ್ಲ, ಮಣ ಬರಲ್ಲ, ಸೀರೆ ಚಂದ ಕಾಣಲ್ಲ ಅಂತ ಬಂದಾರ. ಸೀರೆ ಸೀರೆ ಬೇಡ ನಾನು. ನನಗೇನು ಸೀರೆ ಕಾಯಿಸಿಲ್ಲ, ನನಗೇನು ಕಾಯಿಸಿಲ್ಲ, ಸೀರೆ ಬೇಡ. ಏನು ಸಾಂಜ್
ಈಗ
ಇದು ಚಲೋ ಅದ ಮಮ್ಮಿ.
ಮಾಡೋದು ಕೊಂಬ.
ಎಷ್ಟೇನು ವಾಸನೆ ಬರ್ತಾವೆ ಇಂಥ ಗಿಡ ಹಚ್ಚಲ್ ಬಿಡ್ಗೆ ಏನು ಹಚ್ಚಲ್ಲ, ಬರೀ ಮನೆ ತುಂಬ ಬರೀ ಅದು ಬರೀ ನಾಗರ ಹಾವು ನಾಗರ ಹಾವು ನೀರು ಹಾಕೋದು.
ಹ್ಞೂ ಮಕ್ಕಳು ನೀರು ಹಾಕ್ತಾನ. ಹಾಂ ನೀರು ಮಕ್ಕಳು ಹಾಕ್ತಾನ. ಒಂದಿನ ಇಲ್ಲ ಅಂದ್ರೆ ಮ್ಯಾಗ ಅಂದ್ರೆ ಆಗಲ್ಲ ನೋಡು ನನಗಂತ.
ಹಾಂ
ಬಿಡು ಬಿಡು ಎಲ್ಲ ಇಲ್ಲ.
ಈಗ ಮಮ್ಮಿ
ಹಾಂ ಒಂದು ಪೈಪ್ ತಂದು ಕೊಡ್ತೀನಿ, ರೊಕ್ಕ ಕೊಡೋದ ಕೊಡಲ್ಲ.
ಹಾಂ
ಮಮ್ಮಿ ಇದು ನೋಡಿ, ಸೀರೆದು ರೇಟ್ ಎಷ್ಟು ಅದ ಗೊತ್ತೇನು? ಎಂಟುನೂರು ಎಂಟುನೂರು.
ಹ್ಞೂ ಹ್ಞೂ ಎಂಟುನೂರು ಚಲೋ ಅಲ್ಲ?
ಹಾಂ ಹಾಂ ಚಲೋ ಅಲ್ಲ?
ಹ್ಞೂ ಚಲೋ. ಹ್ಞೂ ಇಲ್ಲೇ ಅದು ಎರಡು ಸಾವಿರ ಕೊಟ್ರು ಮಾರ್ಬೋದು ಇದು.
ಅಲ್ಲ ಹಾಂ ನೋಡಿ.
ದೇಡ್ ಸಾವಿರಕ್ಕೂ ಮಾರ್ಬೋದು. ಹ್ಞೂ
ಎಲ್ಲಿಂದ ನಿಂತದೆ ಯಜಮಾ
ಹಾಂ
ಹ್ಞೂ
ಎಲ್ಲಿಯೂ
ಇರ್ಕಲ್ಲಿಗೆ ಹೋಗಿ.
ಹೋಗ ಬಂದ ಒಂದಿನ ಹೋಗಮ್ಮಂತ ಹಳೆ ತೊಗೊಂಡ್ಬರಮ್ಮ ಅಲ್ಲಿಗೆ ಹೋಗ್ರಿ. ಅಲ್ಲಿಕಿನ ಗದಗ್ನಾಗ ಚಂದ ಸಿಗ್ತವೆ ಸೀರೆಗಳು ಮಸ್ತ್.
ಹ್ಞೂ
ಹ್ಞೂ
ಈ ಕಲರಾಗಿ ಮಮ್ಮಿ ಇಲ್ಲಕ್ಕಾಗಲ್ಲ ಅದು.
ಇಲ್ಲ ಇದು
ಇದು ಗುಲಾಬಿ ಗುಲಾಬಿ ಮಮ್ಮಿ, ಎಲ್ಲ ಗುಲಾಬಿ ಬ್ಲೌಸ್ ಬಕ್ಕೊಳ್ಳೋ ನಂಬಲ್ಲ ಅಂತ ಈ ಸರಿ ಬೇರೆ ಇದ್ದಿದ್ದು ಬೇಕಂತ ತೊಗೊಂಬಂದಿನಿ.
ಹ್ಞೂ ಚಲೋ ಮಾಡ್ತ.
ಇದನ್ನು ಸೆರಗ ಹೆಂಗೆ ಚೌಕಡಿ
ಇಲ್ಲ ಅದು ಕೇಳಕ್ಕೆ ಬರ್ತದೆ.
ಸರಗ ಇಲ್ಲ ಇಲ್ಲ ಸರ್.
ಹ್ಞೂ ಇದೇನು ಕಲರ್ ಏನು ನಂಗೂ ಅಷ್ಟು ಇಷ್ಟ ಇಲ್ಲ, ಸುಮ್ಮನೆ ಇರ್ಲಕ್ಕೆ ಬಿಡೋಣ.
ಇದು ಬ್ಲೌಸ್ ಅದ, ಬ್ಲೌಸ್ ಇಟ್ಟ ಏನದಕ್ಕೆ?
ಹಾಂ ಬ್ಲೌಸ್ ಅದ,
ಹ್ಞೂ ಸರಗ ಎಲ್ಲದ ಇದ್ರ ಮುಂದೆ ಅದೇನು?
ಇದು ಬ್ಲೌಸಾ? ನೀ ತೆಗಿ ಹಿಂಗೆ.
ಇಲ್ಲ, ಇದೇ ಸರಗೆ.
ಇಲ್ಲ ಮಮ್ಮಿ, ಇಲ್ಲ ತೋರಿಸ್ತೀನಿ ತಡಿ.
ಇದೇ ಸರಗೆ ಇದೆ ಇರ್ಬೇಕ
ಇಲ್ಲ ಮಮ್ಮಿ,
ಈಗ.
ಶರಗ್ ಮುಂದೆನೇ ಬ್ಲೌಸ್ ಅದ ರೀ.
ಹಿಂಗೆ ಚಲೋ ಪ್ಲೇನ್ ಹೆಂಗಿರ್ತದೆ ಸೆರಗ ಪ್ಲೇನ್ ಹೆಂಗಿರ್ತದ ಹಿಂಗೆ.
ಹಾಂ ಇದ್ದದ್ದು.
ಹಾಂ ಇಲ್ಲ ಅದ ನೋಡು. ಹಾಂ ಶರಗ್ ಅದ, ಶರಗ್ ಮುಂದೆ ಬ್ಲೌಸ್ ಅದ. ಶರಗ್ ಹೆಂಗಿರಲ್ಲ ಅವ್ವ ಹೆಂಗೆ ಹೇಳ್ತೀರ.
ಹಾಂ ನಾನು ಅದೇ ಈಗ ಈ ಕಡೆ.
ಫ್ರೆಂಡ್ಸ್, ಅದೇ ದಿನ ನಾವು ಮಧ್ಯಾಹ್ನದ ಹೊತ್ತು ಹೊತ್ತು ಹೊಲಕ್ಕೆ ಬಂದಿದ್ವಿ. ಒಂದು ಸ್ವಲ್ಪ ಹೊಲದಲ್ಲಿ ಕೆಲಸ ಇತ್ತು, ಹಂಗಾಗಿ ಹೊಲಕ್ಕೆ ಬಂದಿದ್ವಿ. ಹೊಲದಲ್ಲಿ ರಾಶಿ ನಡೆದಿತ್ತು, ತೋರಿಸ್ತೀನಿ ನಾನು ನಿಮಗೆ ಹೊಲದ ರಾಶಿ ಏನು ನಡೆದಿತ್ತು ಅಂತ. ವೀಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೊ ನಾನು ನಮ್ಮ ಮಮ್ಮಿ ಬಂದಿದ್ವಿ. ಅದ್ರ ಜೊತೆಗೇನ ಅಲ್ಲಿ ಹೊಲದಾಗಿರೋರೆಲ್ಲರೂ ಇದ್ದರು. ಸೊ ಏನು ರಾಶಿ ನಡೆದಿತ್ತು ಅಂತ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಆಮೇಲೆ ನಾನು ಯಾವುದನ್ನು ಮ್ಯೂಟ್ ಮಾಡೋಂಗಿಲ್ಲ, ಎಲ್ಲನೂ ಪೂರ್ತಿ ಹಾಕೀನಿ ವಿಡಿಯೋ ಅಲ್ಲಿ. ಸೊ ಎಲ್ಲ ಮಾತುಗಳನ್ನು ಒಂದು ಸತಿ ಕೇಳಿಸ್ಕೊರಿ ನೀವು.
ಇದೆಲ್ಲ ಮಾಡ್ರಿ ನೀವು ನಾನೇ ಇದು ರಾಶಿ ಮಾಡಿ ಅದ
ಹಾಕ್ತಿದ್ದೆ ರಾಶಿ ಅಂದ ಅದು ತೊಗಲಾರ್ದೆ ಕಟ್ಬೇಕು, ಮತ್ತೆ ತಾನೇ ಒಳಗೆ ಬರ್ತದೆ. ಆ ಕಡೆ
ಬೆಳಗ ಮತ್ತೆ ಚೆನ್ನಾಗಿ.
ಫ್ರೆಂಡ್ಸ್, ಇದು ಟೋಟಲಿ ನಾಲ್ಕು ಎಕರೆ ನಾಲ್ಕು ಎಕರೆ ಜಮೀನು ಐತೆ. ಹೊಲ ನಮ್ಮ ಕಡೆ ನಾಲ್ಕು ಎಕರೆ ಹೊಲ ಅಂತಾರೆ. ಜಮೀನು ಅದೆಲ್ಲ ನಿಮ್ಮ ಸೌತ್ ಕಡೆಗೆ, ನಾರ್ತ್ ಕಡೆಗೆಲ್ಲ ಹೊಲ ನಾಲ್ಕು ಎಕರೆ ಐತೆ. ಸೊ ಮೊನ್ನೆನೇ ಇದು ತೊಗರಿ ತೊಗರಿ ಬೆಳೆದು ರಾಶಿ ಮಾಡಿದ್ರು ನೋಡ್ರಿ. ಇಲ್ಲೆಲ್ಲ ಹಾಕಿದ್ದ ಹಾಕಿದ್ದೆಲ್ಲ ಐತಲ್ಲ ಇದು. ಸೊ ಇದೆಲ್ಲ ರಾಶಿ ಮಾಡಿ ಹಾಕಿದ್ದು. ಮನ್ಯಾಗ ಚೀಲ ಹಚ್ಚಾರ, ನಿಮಗೆ ತೋರಿಸ್ತೀನಿ ನಾನು. ಇದ್ರದ್ದೇ ರಾಶಿ ಆದಮೇಲೆ ಎಷ್ಟು ಟೋಟಲ್ ಹದಿನಾರು ಚೀಲ ತೊಗರಿ ಏನಾಗಿತ್ತು, ಹದಿನಾರು ಚೀಲ ತೊಗರಿ, ಒಂದು ಐದು ಚೀಲ ಉದ್ದು ಉದ್ದಿನಬೇಳೆ ಅದಾಗಿತ್ತು. ಅದನ್ನು ಈಗ ಮೊನ್ನೆ ಎಲ್ಲ ರಾಶಿ ಎಲ್ಲ ಆಯ್ತಲ್ಲ, ಮುಗೀತು. ಇವಾಗ ಎರಡು ತಿಂಗಳು ಏನೂ ಇರಲ್ಲ ಹೊಲದಲ್ಲಿ, ಹೊಲ್ದಾಗ ಏನೂ ಇರಲ್ಲ. ಇದು ಸಣ್ಣ ಸಣ್ಣ ಬಾರಿ ಗಿಡ ನೋಡ್ರಿ ಇಲ್ಲೆಲ್ಲ, ಬಾರಿ ಹಣ್ಣು. ಹ್ಞೂ ಹ್ಞೂ ಕಾಣಿಸ್ತಾ ಇವೆಲ್ಲ ಜವಾರಿ ಬಾರಿ ಹಣ್ಣು. ಸೀಸನ್ ಇದ್ದಾಗ ಫುಲ್ ಆಗಿರುತ್ತೆ. ಅಲ್ಲೊಂದು ಅಲ್ಲೊಂದು ಇದಾವ. ಬಿಸಿಲೈತಾ? ಹಾಂ, ಇವಾಗ ಟೈಮ್ ಮಧ್ಯಾಹ್ನ ಹ್ಞೂ ಒಂದು ಗಂಟೆ. ಬಿಸಿಲಂತೂ ಫುಲ್ ಐತಾ. ನಾ ಒಟ್ಟು ಹೊಲ ನೋಡಿರಲಿಲ್ಲ ತೊಗೊಂಡು ತೊಗೊಂಡ್ಮ್ಯಾಗಿಂದ. ಅದಕ್ಕೆ ಮಮ್ಮಿ ಹೋಗಂಬ ಹೋಗಂಬ ಅಂದರು, ಬಂದೆ. ಹೋದ ವರ್ಷನೇ ಪರ್ಚೇಸ್ ಮಾಡಿದ್ದು. ಹುಳಿ ಅಂತೂ ಇಲ್ಲ, ಒಂಥರ ಇದಾವೆ ಬಾರೆ. ಸೊ ಅಲ್ಲೊಂದು ಇಲ್ಲೊಂದು ಇಲ್ಲ ನೋಡ್ರಿ ಕಾಯಿಗಳು. ಅಂದರೆ ಸೈಜ್ ಆಗಿಲ್ಲ, ಸಣ್ಣ ಸಣ್ಣ ಅದಾವ. ಲಾಸ್ಟಿಗೆ ಹೂವು ಬಂದಿರ್ತಾವಲ್ಲ, ಅದ್ರ ಕಾಯಿ ಹಿಡ್ದಾವ ಅಷ್ಟೇ. ಹ್ಞೂ ಪೂರ್ತಿ ಹೊಲ ಓಡಾಡ್ತೀನಿ, ಫಾಸ್ಟಾಗಿ ಹೋಗಮಂತ. ಹ್ಞೂ ಸುತ್ತ ಎಲ್ಲ ಕಡೆ ಬರೀ ಬಾರೆಹಣ್ಣಿನ ಗಿಡ ಇದೆ ನೋಡ್ರಿ. ಅಷ್ಟು ದೊಡ್ಡದೈತೆ ಇದು ಬಾರೆಹಣ್ಣಿನ ಗಿಡ ಹಿಂದಿದೆ. ಸಾಕಪ್ಪ, ಭಾಳ ದೂರ ಐತೆ. ಅವ್ರು ಅಲ್ಲಿ ಕುಂತಾರೆ. ಅಲ್ಲಿಂದ ಅಲ್ಲಿವರೆಗೆ ಐತೆ, ಅಲ್ಲಿವರೆಗೂ. ಅಲ್ಲಿವರೆಗೆಲ್ಲ ಹೋಗೋದಾಗಲ್ಲ. ಇಲ್ಲಿ ನೋಡ್ರಿ, ಪೂರ ಅಲ್ಲಿ ತನ, ಪೂರ ಅಲ್ಲಿ ತನ ಐತೆ ನೋಡ್ರಿ, ಅಲ್ಲಿ ತನ. ಯಾವ ಬಾರೆಹಣ್ಣು ಅಂತೀವ?
ಯಾವ ಏನೋ ಬಾರಿಕೆ ಅಂತಾರೆ ಇವ್ರು.
ಹ್ಞೂ ಉಳಿಯವ್ವ.
ಹುಳಿಯವೇನ?
ಹ್ಞೂ ಮಾಡಿ ನೋಡಿ.
ಅದಕ್ಕೆ ಆಗ್ಯಾವ. ಹಾಂ, ಜಗ್ಗಿ ಹುಳಿಯವ.
ಹ್ಞೂ ಅದು ಗುಳ.
ಕಗ್ಗಂತೀನಿ ಹೇಳಿ.
ಹ್ಞೂ
ಹ್ಞೂ
ಕಗ್ಗಂತಿಂದ ಹುಳಿರಲ್ಲ.
ಹುಳಿಯವ ಹುಳಿಯವ ನೋಡಿ.
ಹ್ಞೂ ಹಿಂಗ.
ಹ್ಞೂ ಹುಳಿಯವೇ ಹುಳಿಯವ. ಆಚೆ ಅವಾಗ ಆಡ್ ತಂದ್ರೆ ಅಲ್ಲಿ ಇರ್ತಿದ್ದು.
ಹ್ಞೂ ಸ್ವಲ್ಪ ಹುಳಿಯವ.
ಹ್ಞೂ ಮುಳ್ಳವ. ಹ್ಞೂ ಅಲ್ಲಿ ನೋಡಿ ಗಿಡ.
ಹುಳಿಯವ.
ಲಕ್ಷ್ಮಣ ನೋಡಲ್ಲ.
ಅದ್ರದ್ದೇ ಅಣ್ಣ ತಮ್ಮ ಅದ.
ಹ್ಞೂ ಹುಳಿಯ ಅಲ್ಲಿ ಹೆಂಗೆ ನೋಡ್ಕೊಂಡು ಅವನ ಈಗ ಅಲ್ಲೇ ಕೂತ್ ಬಂದೆ ಇಲ್ಲ.
ಹ್ಞೂ ಹ್ಞೂ
ಹ್ಞೂ
ಸ್ವಲ್ಪ ಹಣ್ಣಾದ್ಮೇಲೆ ಸ್ವಲ್ಪ ಉಳ್ಸಿ.
ಹ್ಞೂ ನೋಡಿ.
ಫ್ರೆಂಡ್ಸ್, ಇದೆಲ್ಲ ಜೋಳ ಕೊಯ್ಲ್ತಾ ಇದ್ದಾರೆ, ರಾಶಿ ಮಾಡಕತ್ತಾರ. ಸೊ ಲಾಸ್ಟಿಗೆ ಎಂಡಿಗೆ ಹಾಕಿ ತೋರಿಸ್ತೀನಿ ನಿಮಗೆ. ಜೋಳ ಜೋಳ ರಾಶಿ ನಡೆದದ ಅಮ್ಮ. ಹ್ಞೂ ಹ್ಞೂ
ನೋಡ್ಬೇಡ, ನಿಂತು ನೋಡ್ಬಾ.
ಮೂರೇ ಸಾಲ ಇದು ಒಂದೇ.
ಹ್ಞೂ, ಮೂವರಿಗೆ ಒಂದೊಂದು ಪಟ್ಟಿ ಹಿಡ್ದಾರ ಸಲ.
ಹ್ಞೂ ಹ್ಞೂ
ಈ ಕಡೆ ಆಯ್ತು, ಕಡೆ ಈ ಕಡೆ ಇರ್ತದೆ. ಈಗ ಮುರ್ತಾರ ಕಡೆ ಒಂದು ಇರ್ತದೆ.
ಹ್ಞೂ ಹ್ಞೂ
ಐದು ತನ ಆದ್ರೆ ಚಲೋ ಮುರ್ಕೊಂಡು ಹಾಕ್ಬೇಕಾಗತ್ತೆ.
ಅತ್ ಕಡೆ ಅವೇ ಮೆಕ್ಕಿಗೆ ನೋಡಿ ಸುಮ್ಮ.
ಹ್ಞೂ
ಮೆಕ್ಕಿಗೆ ಆ ಹೊಲ್ದಾಗ ಅವ ನೋಡು.
ಯಾವ ಹೊಲ್ದಾಗ ಇಲ್ಲಿ ಬಾ.
ಆ ಹೊಲ್ದಾಗ ಹಚ್ರಿ.
ಇದ್ದಿರ್ಬೇಕು ನಡಿ, ಉಣಾಗ ನಡ್ರಿ.
ಏ ಜಲ್ದಿ ಹೋಗಂಬಾ.
ಏನ್ ಜೋಳ ಪೋಟು ಹೊಡ್ಸ್ಕತ್ತಾವ ಕಡೆ ನಿಂದ್ರಮೆ
ಕಡೆ ನಿಂದ್ರಿ, ಕಡೆ ಇಲ್ಲ ಕೊಯ್ಯದೆ ನೀವು ಕೊಯ್ಯದೆ ವಿಡಿಯೋ ಮಾಡತ್ತಿ, ನೀವು ಕೊಯ್ಯದೆ ವಿಡಿಯೋ ಮಾಡತ್ತಿ.
ಮಾಡವ ಹೆಂಗ ಹಿಂಗೇನಾ? ಹ್ಞೂ
ಗಿಡ ಮಾಡೋದು ಬಿಡೋದೇನೇವ.
ಯಾರು ನೀವು ಕೈಯಿಂದ ಮುರಿಯಾಕತ್ತೀರಿ? ಇಲ್ಲ
ಆ ಏನಂದ?
ಇಲ್ಲ ಕೈಯಿಂದ ಮುರಿಯಾಕತ್ತೀರಿ ನಂದು.
ಕೈಲಿ ಮುರಿತಾವ.
ಒಣಗ್ಬೇಕ, ಒಣಗಿದ್ರೆ ಮುರಿತು
ಒಣಗ್ಯಾವಲ್ಲ, ಒಣಗ್ಯಾವ. ಚಟ್ ಚಟ್ ಅಂತ ಕೈ ಬಡಿಲತ್ತಾವ.
ಬಡಿತಾವ. ಹಾಂ
ಹ್ಞೂ,
ನಾ ರೀ ಲಿಂಗ್ಸೂರಿಂದ, ಲಿಂಗಸುಗೂರು. ಮಮ್ಮಿ ಮಮ್ಮಿ ಸಾಸ್ವಿ ಲಿಂಗಸುಗೂರು.
ಕೈ ಬಡ್ಕೊರಿ.
ಆ ಇಲ್ಲ ಹಾಕ್ಯಾರ ನೋಡಿ ಜೋಳದ ರಾಶಿ. ಇಲ್ಲಿ ನೋಡ್ರಿ ಜೋಳದ ರಾಶಿ. ಸೊ ಇದನ್ನೇ ಜೋಳ ಚೆಂದಾಗಿ ಒಣಗಿಸಿ ಮಷಿನಿಗೆ ಹಾಕಿ ರಾಶಿ ಮಾಡ್ತಾರೆ. ರಾಶಿ ಮಾಡಿದ್ಮೇಲೆ ಇದರಿಂದ ಜೋಳ ಚಂದ ಬರ್ತಾವೆ. ಇಲ್ಲಿ ನೋಡಿ ಕೆಲಸ ಭರದಿಂದ ಕೆಲಸ ಸಾಗಿದೆ.
ಸಣ್ಣ ತಮಗೆ ಚಂದ.
ಪೂರ ಸಣ್ಣ ನಿಂತ್ರೆ ಚಂದ.
ಇಲ್ಲ, ಹ್ಞೂ, ಚಲೋ ಈಗ ಅಂದ್ರೆ.
ಪೂರ ಸಣ್ಣ
ಇದು ಎಷ್ಟು ಎಕರೆನಾಗ ಆಗಿದೆ ಇದು? ಇಷ್ಟು ಜೋಳ? ಹಾಂ, ಒಂದು ಎಕರೆದಾಗ ಇಷ್ಟ ಆಗ್ಯಾವ ರೀ.
ಒಂದು ಎಕರೆ
ಒಂದ್ ಎಕರೆ ಇಲ್ಲಿ ಬಂದಾವ, ಇವು
ಚಲೋ ಬಂದ್ವಲ್ಲ ಅಂದ್ರೆ.
ಒಂದು ಎಕರೆ ಮತ್ತು ಅಟಕ್ಕೆ ಒಂದು ಒಂದು ಕಟ್ಟೆ ಹಾಕಿರ್ಬೇಕು.
ಬಂದ ಇಲ್ಲಿ ಬಂದ ಒಳಗಿನ ಭಾರತಿ ಎಸ್ ಬಿದ್ದಾಲ ಇದು ಕಡ್ಲಿದು.
ಬಿದ್ದ ಯಾರು ಇದ್ದಿಲ್ಲ, ಮಂದಿ ಐದಿಲ್ಲ ನೋಡ್.
ಈ ಕಡೆ ಎಲ್ಲ ಕಡಲೆ ಐತ್ರಿ, ಇದು
ಹ್ಞೂ, ಕಳ್ದಿ ಇತ್ತು ನೋಡವ.
ಕಡಲೆ ರಾಶಿ ಐತ್ರಿ.
ಹ್ಞೂ, ಆಯ್ತು ಆಯ್ತು.
ಅದು ಎಷ್ಟಾಯ್ತು?
ಅದು ಒಂದು ಏಳು ಚೀಲ ಆಗ್ಯಾನ.
ಇದು ಎಷ್ಟು ಎಕರೆ ಐತ್ರಿ ಈ ಕಡೆ?
ಈ ಕಡೆ ಒಂದು ಮೂರು ಎಕರೆ, ಒಟ್ಟು ಟೋಟಲ್ ನಾಲ್ಕು ಎಕರೆ ಜೋಳ ಬಂತು.
ಅಂದ್ರೆ ಹಿಂಗೆ ಉದ್ದದ ಅಲ್ರಿ ಇದು?
ಇದು ಉದ್ದಕ್ಕದ, ಅಡಲ್ದಾಗ ಇಲ್ಲಿದು.
ಹಾಂ ಹಾಂ,
ಅದು ಉದ್ದ, ಅದು ಗುಂಡ.
ನಿಮ್ಮದು ಅದು ನಿಮ್ಮ ಮಮ್ಮಿದು ಗುಂಡದ ಹೊಲ.
ಚೌಕ ಚೌಕದ ಈ ಕಡೆ ಆ ಕಡೆ ಅಂತ.
ನಾಲ್ಕು ಮೂಲಿ ಚೌಕ ಅದ, ಇದು ಉದ್ದ ಅದ.
ಹಾಂ, ನಾವು ಒಮ್ಮೆ ಕಡ್ಲೆ ಬಿದ್ದಿಯಲ್ಲ ಯಾಕತ್ತ.
ಆಯ್ತು, ಆಮೇಲೆ.
ಉಂಡ ಬಾ ಇದೊಂದು.
ಏನು ಫ್ರೆಂಡ್ಸ್, ನಾವು ಮತ್ತು ಹಂಗೆ ಅಲ್ಲಿ ಊಟ ತಂದಿದ್ರು, ಅವ್ರ ಜೊತೆ ಸೇರ್ಕೊಂಡು ಊಟ ಮಾಡಿದ್ವಿ ಅವತ್ತು. ಸೊ ರೊಟ್ಟಿ, ಬದನೆಕಾಯಿ, ಆಲೂಗಡ್ಡೆ ಮಿಕ್ಸ್ ಪಲ್ಯ, ಬಗರನ್ನ. ಸೊ ಚೆಂದಾಗಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟಿಗೆ almost five thirty six o'clock ಆಗಿತ್ತು ನಮಗೆ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ಮುಂದಿನ ವೀಡಿಯೋನಾಗ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.